psoriasis ಅನ್ನುವಂಥ ಸಮಸ್ಯೆ ಚರ್ಮದಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಈ ಸಮಸ್ಯೆ ಬಂದವರು ಬಹಳಷ್ಟು ಖಿನ್ನತೆಗೆ ಒಳಗಾಗ್ತಾರೆ. ಸೊ ಇವರಿಗೆ ಸಮಸ್ಯೆಗೆ ಪರಿಹಾರ ಏನು? ಇದಕ್ಕೆ ತಾತ್ಕಾಲಿಕ ಪರಿಹಾರ ಇದೆಯಾ ಅಥವಾ ಶಾಶ್ವತವಾದಂಥ ಪರಿಹಾರ ಇದೆಯಾ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ ಆಯುರಾಶ್ರಮದ ಗುರುಗಳಾದಂತಹ ವಿದ್ಯಾವಾಚಸ್ಪತಿ ಶ್ರೀ ಶ್ರೀ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಶ್ರೀ ಅವರು ನಮ್ಮೊಟ್ಟಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಾರಾಯಣ.
ಯಾ ನಾವು psoriasis ಬಗ್ಗೆ ಮಾತಾಡ್ಲಿಕ್ಕಿಂತ ಮುಂಚೆ ಇನ್ನೇನು ಕೆಲವೇ ದಿನಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಹೆಣ್ಮಕ್ಳ ಪ್ರೀತಿಯ ಹಬ್ಬ ಅಂದರೆ ತಪ್ಪಾಗಲ್ಲ.
ಹೌದೌದು.
ಸೊ ಗುರುಗಳ ಬಾಯಿಂದ ಹಬ್ಬದ ಬಗ್ಗೆ ಹೇಳೋದಾದ್ರೆ.
ನೋಡಿ, ಇದು ನಮ್ಮ ಕರ್ನಾಟಕದ ಮಧ್ಯ ಪ್ರಾಂತ್ಯ ಅಂತೇನಿದೆ, ಹಾಸನ, ಆಮೇಲೆ ತುಮಕೂರು, ಬೆಂಗಳೂರು, ಮೈಸೂರು, ಕೋಲಾರ ಈ ಭಾಗದಲ್ಲಿ ವಿಶೇಷವಾದಂಥ ಹಬ್ಬ. ನಮ್ಮ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದು. ಯಾಕೆಂತಂದರೆ ಅದು ದೀಪಾವಳಿ ಲಕ್ಷ್ಮಿಯನ್ನು ಮಾತ್ರ ಪೂಜೆ ಮಾಡೋದು. ಇಲ್ಲಿ ಜಾಸ್ತಿಯಾಗಿ ವರಮಹಾಲಕ್ಷ್ಮಿಯನ್ನಂತೂ ಲಕ್ಷ್ಮಿಯ ಹಬ್ಬ ಅಂತ ಜೋರಾಗಿ ಮಾಡ್ತಾರೆ. ಅದು ಕೆಲವೊಂದು ಮನೆಯಲ್ಲಂತೂ ಹೆಣ್ಮಕ್ಳು ಅಷ್ಟು ದೊಡ್ಡ ಅದ್ಧೂರಿಯಾದಂಥ ಹಬ್ಬವನ್ನು ಮಾಡ್ತಾರೆ. ಲಕ್ಷ್ಮಿಯನ್ನು ಕೂರಿಸೋದೇ ಒಂದು ಸಂಭ್ರಮ ಅವರಿಗೆ.
ಹೌದು.
ಅಂಥದ್ದನ್ನು ನಮ್ಮ ಆಶ್ರಮದಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತೇವೆ. ಈ ಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಲ್ಲಿ ವಿಶೇಷತೆ ಏನಂತಂದರೆ ಪಲ್ಲಕ್ಕಿ ಇರುತ್ತೆ. ಮಹಾಲಕ್ಷ್ಮಿಯ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗೋದು ಹೆಣ್ಮಕ್ಳು ಮಾತ್ರ.
ಓ,
ಹ್ಞೂ ಇನ್ನೆಲ್ಲೂ ಸಹ ಹೆಣ್ಮಕ್ಳು ಪಲ್ಲಕ್ಕಿ ಹೊರೋದನ್ನು ಕೇಳಿದ್ದೀರಾ ನೀವು?
ಇಲ್ಲ, ಕೇಳಲಿಲ್ಲ.
ಗಂಡಸರೇ ಹೊತ್ಕೊಂಡು ಹೋಗಬೇಕು.
ಹೌದು.
ಆದರೆ ಇಲ್ಲಿ ಮಾತ್ರ ಆ ಲಕ್ಷ್ಮೀ ರೂಪದಲ್ಲಿರ್ತಕ್ಕಂಥವ್ರು ತಾನೇ ಹೆಣ್ಮಕ್ಳು ಅಂದರೆ. ಭಾರತೀಯ ಈ ಸನಾತನ ಧರ್ಮದ ಅರ್ಥ ಏನಿದೆ ಅಂದರೆ, ಒಬ್ಬಳು ಸುಮಂಗಲಿಯಾದಂಥವಳು ಅಂತಂದರೆ ಅವಳು ಲಕ್ಷ್ಮೀ ಸಮಾನ ಅಂತ ನಮ್ಮಲ್ಲಿ ಕಾಣುವಂಥದ್ದು. ಒಂದು ಹೆಣ್ಮಗಳನ್ನು ಕೈ ಎತ್ತಿ ಕೊಡುವಂಥದ್ದನ್ನು ಮಂಗಳವಾರ ಅಥವಾ ಶುಕ್ರವಾರ ಮಾಡೋದಿಲ್ಲ, ಯಾಕೆಂದರೆ ಮನೆ ಲಕ್ಷ್ಮಿ ಅಂತ. ಅದೇ ರೀತಿಯಾಗಿ ಸೊಸೆಯನ್ನು ಸಹ ಶುಕ್ರವಾರ ಕಳಿಸ್ಕೊಡೋದಿಲ್ಲ, ಯಾಕೆಂದರೆ ಮನೆಯ ಗೃಹಲಕ್ಷ್ಮಿ ಅಂತ. ಅಂದರೆ ನೋಡಿ, ಇಷ್ಟೊಂದು ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳೋದು ಹೆಣ್ಮಕ್ಳಿಗೆ. ಭಾಳಷ್ಟು ಜನ ಜರಿಯೋದು ಇದೆ, ಹೆಣ್ಮಕ್ಳನ್ನ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಆದರೆ ಈ ಧರ್ಮ ಮಾತ್ರ ಉತ್ಕೃಷ್ಟತೆಯ ಸ್ಥಾನವನ್ನು ಕೊಡ್ತು. ಅಂದರೆ ಲಕ್ಷ್ಮೀ ರೂಪದಲ್ಲಿ ಆ ಮಗಳನ್ನು ನೋಡಬೇಕು ಅಂತ. ಅದೇ ರೀತಿಯಾಗಿ ನಮ್ಮ ಆಶ್ರಮದಲ್ಲಿ ಬೆಳಗ್ಗೆ ಎಂಟೂವರೆಗೆ ಲಕ್ಷ್ಮಿಯ ಅಲಂಕಾರ ಆಗುತ್ತೆ. ಪಲ್ಲಕ್ಕಿನಲ್ಲಿ ಎಲ್ಲ ಹೆಣ್ಮಕ್ಳು ಸೇರ್ಕೋತಾರೆ. ಅವರೆಲ್ಲ ಒಂದು ಹೊತ್ತುಕೊಂಡು ಒಂದು ಮೆರವಣಿಗೆಯನ್ನು ಬರ್ತಾರೆ. ಆಮೇಲೆ ಆ ಪಲ್ಲಕ್ಕಿಯನ್ನು ಮಂಟಪದಲ್ಲಿ ಕೂರಿಸಿ ಅಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಹೋಮ ಅಂತ ನಡೆಯುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅಷ್ಟು ಹೆಣ್ಮಕ್ಳು, ಸುಮಾರು ಇನ್ನೂರು ಮುನ್ನೂರು ಜನ ಹೆಣ್ಮಕ್ಳು ಹೆಂಗಸರು ಅವತ್ತು ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಅವರೇ ಮಾಡೋದು. ಅವರಿಗೆ ತಟ್ಟೆ ಕೊಡೋದು, ಆಮೇಲೆ ಅವರಿಗೆ ಕುಂಕುಮ ಕೊಡೋದು, ಅವರಿಗೆ ಎಣ್ಣೆ ದೀಪ ಎಲ್ಲ ಕೊಡೋದು ಹೆಂಗಸರೇ. ಒಂಥರ ಹೆಂಗಸರದೇ ಹಬ್ಬ, ಭಾಳ ಚೆನ್ನಾಗಿರ್ತದೆ. ಹಾಗಾಗಿ ಎಲ್ಲ ಹೆಂಗಸರು ಬರ್ಬೋದು. ಅಲ್ಲೇನು ಯಾವುದೇ ಫೀಸು ಅಥವಾ ಆ ಥರದ್ದು ಈ ಥರದ್ದು ಏನೂ ಇಲ್ಲ. ನಾವೇ ತಟ್ಟೆ ಕೊಡ್ತೀವಿ, ನಾವೇ ಎಣ್ಣೆ ಕೊಡ್ತೀವಿ, ನಾವೇ ದೀಪ ಕೊಡ್ತೀವಿ. ಅವ್ರ ಕೈ ಮಾತ್ರ ಅವ್ರದ್ದೇ. ಹಾಗಾಗಿ ಅವರು ಪೂಜೆ ಮಾಡಬೇಕು.
ಅದು ಒಂದು ಏನಂತಂದರೆ ಒಂದು ಸಂಸ್ಕಾರ ಇರಲಿ ಅಂತ ಒಂದು. ಇನ್ನೊಂದು, ನಾನು ಯಾವಾಗ ಸನ್ಯಾಸಾಶ್ರಮಕ್ಕೆ ಬಂದವೋ ಅವತ್ತಿನಿಂದ ಇವತ್ತಿನವರೆಗೂ ನಮ್ಮದು ಭಿಕ್ಷಾ ಪಾತ್ರೆ ಅಂತ ಒಂದು ಇರ್ತದೆ. ನೀವು ನೋಡಿರ್ಬೋದು, ಸ್ವಾಮಿಗಳ ಹತ್ರ ಒಂದು ಮಂತ್ರಾಕ್ಷತೆಯ ಪಾತ್ರೆ ಇರ್ತದೆ.
ಹೌದು
ಆ ಪಾತ್ರೆನಲ್ಲಿ ಒಂದಿಷ್ಟು ನಾಣ್ಯಗಳಿರ್ತವೆ, ಎಲ್ಲರೂ ಹಾಕಿದ್ದು ಹಾಕಿದ ನಾಣ್ಯಗಳು. ಆ ನಾಣ್ಯವನ್ನು ಅವತ್ತಿನ ದಿವಸ ಲಕ್ಷ್ಮೀ ಪೂಜೆ ಆದ ಮೇಲೆ ಎಲ್ಲರಿಗೂ ಹಂಚ್ತೀವಿ. ಬೇರೆ ಮನೆಯಲ್ಲಾದರೆ ಒಂದು ನಾಣ್ಯನೇ ಕೊಡಲ್ಲ ಅಲ್ವಾ, ಲಕ್ಷ್ಮೀ ಪೂಜೆ ಮಾಡಿ ದುಡ್ಡು ಕೊಡೋದಿಲ್ಲ.
ಹೌದು.
ಬಟ್ ನಾವು ಕೊಡ್ತೇವೆ. ಅಂದರೆ ನಮ್ಮ ಕೈನಲ್ಲಿ ತಗೊಂಡು ಹೋಗಿದ್ದು ಅಕ್ಷಯ ಪಾತ್ರೆಯಿಂದ ತಗೊಂಡೋಗಿರುವಂಥ ನಾಣ್ಯ ಅವ್ರ ಮನೆಗೆ ಹೋಗಿ ಸೇರಬೇಕು. ಇಲ್ಲಿ ಗುರುವಾರ ನಡೆಯೋದು, ಅವ್ರ ಮನೆಯಲ್ಲಿ ಶುಕ್ರವಾರ ನಡೀತದಲ್ಲ, ಶುಕ್ರವಾರ ಅವ್ರು ಇಡುವಂಥ ಕಲಶದಲ್ಲಿ ಈ ನಾಣ್ಯವನ್ನು ಹಾಕಿ ಕಲಶವನ್ನು ಇಟ್ಟು ಪೂಜೆ ಮಾಡೋದು. ಅಂದರೆ ಅವರ ಮನೆಯಲ್ಲಿ ಅಕ್ಷಯವಾಗುತ್ತೆ ಅಂತ. ಈ ನಾಣ್ಯ ತಗೊಂಡೋಗಿ ಇನ್ನೊಬ್ರಿಗೆ ಕೊಡಬಾರ್ದು, ಇವ್ರದ್ದು ಎಲ್ಲ ಅದೃಷ್ಟ ಅವ್ರಿಗೆ ಹೋಗುತ್ತೆ ಅಂತ ನಂಬಿಕೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೊಡ್ತೇವೆ. ಅವ್ರು ಎಷ್ಟೇ ಜನ ಬರಲಿ, ಸಾವಿರ ಜನ ಬಂದರೂ ಕೊಡ್ತೀವಿ.
ಓಕೆ
ಆ ನಾಣ್ಯವನ್ನು ತಗೊಂಡು ಹೋಗ್ಬೋದು. ಇದೇ ಗುರುವಾರ ಏಳನೇ ತಾರೀಕು ಎಲ್ಲರನ್ನೂ ನಿಮ್ಮ ಗ್ಯಾರಂಟಿ ಟಿ ವಿಯ ಮುಖಾಂತರ ಎಲ್ಲ ಹೆಣ್ಣುಮಕ್ಕಳಿಗೂ ಸಹ ನಮ್ಮ ಆಶ್ರಮಕ್ಕೆ ಬನ್ನಿ. ಈ ಲಕ್ಷ್ಮೀ ಪೂಜೆಯಲ್ಲಿ ನೀವೆಲ್ಲ ಭಾಗವಹಿಸಿ ಪಲ್ಲಕ್ಕಿಯನ್ನು ಒಂದು ಐದು ನಿಮಿಷನಾದರೂ ನಿಮ್ಮ ಭುಜದ ಮೇಲೆ ಇಟ್ಕೊಂಡು ಹೋಗುವಂಥದ್ದಾಗಲಿ. ಯಾಕೆಂದರೆ ಅವಳ ಅನುಗ್ರಹ, ಲಕ್ಷ್ಮಿ ಅನುಗ್ರಹ ನಿಮಗೆಲ್ಲ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಆಮಂತ್ರಿಸ್ತಾ ಇದ್ದೇವೆ.
ಓಕೆ, ಗಂಟೆ ಎಷ್ಟು ಸಮಯಕ್ಕೆ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಬರಬೇಕು.
ಹ್ಞೂ ಹ್ಞೂ
ಮಧ್ಯಾಹ್ನ ಒಂದು ಎರಡೂವರೆ ಮುಗೀತದೆ. ಊಟ ಇರುತ್ತೆ.
ಹ್ಞೂ ಹ್ಞೂ
ಊಟ ಮಾಡಿದ ಮೇಲೆ ಇವರೆಲ್ಲ ಹೋದರೆ ಆಯಿತು. ಹಾಂ,
ಓಕೆ. ಸೊ ಗುರುಗಳೇ, ನಾವಿವತ್ತಿನ ಕಾರ್ಯಕ್ರಮದಲ್ಲಿ ಸೋರಿಯಾಸಿಸ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ವಿ. ಈ ಸೋರಿಯಾಸಿಸ್ ಅನ್ನುವಂಥದ್ದು ಇಬ್ಬರಿಗೂ ಬಾಧಿಸುವಂತಹ ಕಾಯಿಲೆ. ಸೊ ಸೋರಿಯಾಸಿಸ್ ಬಂತಂದರೆ ಸಾಕು, ಬಹಳಷ್ಟು ಖಿನ್ನತೆಗೆ ಒಳಗಾಗ್ತಾರೆ.
ಹೌದೌದು.
ಸೊ ಚರ್ಮದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದಕ್ಕೆ ಪರಿಹಾರ ಹೇಗೆ?
ನೋಡಿ, ಅದರೊಳಗೆ ಆಯುರ್ವೇದ ಹೇಳುತ್ತೆ ವಾತಜ, ಪಿತ್ತಜ, ಕಫಜ ಅಂತ ಮೂರು ವಿಧಗಳನ್ನು ಸಹ ವಿಂಗಡಣೆ ಮಾಡುತ್ತೆ. ಈಗ ನೀವು ತೋರಿಸ್ತಾ ಇರುವಂಥ ಫೋಟೋಗಳಲ್ಲಿ ಈ ಮೂರು ವಿಧಗಳು ಕಾಣ್ತಾನೆ ಇದೆ ನೋಡಿ. ಕಫಜ, ಇದು ಕಫಜವಾದಂಥದ್ದು.
ಹ್ಞೂ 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 ಹ್ಞೂ
ಅಲ್ಲಿ ಯಾವುದೇ ರೀತಿ ಸಿಪ್ಪೆ ಸುಲಿದು ಸುಲಿದು ಉದುರುವಂಥದ್ದು ಕಾಣೋದಿಲ್ಲ. ಒಳ್ಳೆ ದಂದೆ ದಂದೆ ಪಿತ್ಗಂದೆ ಥರ ಆಗುತ್ತಲ್ಲ, ಆ ಥರದ್ದಾಗಿರ್ತದೆ. ಮೇಲ್ಗಡೆ ಅಲ್ಲಿ ಮಾತ್ರ ಆ ಚರ್ಮ ಉದುರು ಹೋಗಿರ್ತದೆ. ಇನ್ನು ವಾತಜದಲ್ಲಿ ಹಾವಿನ ಪೊರೆ ಬಿಡುತ್ತಲ್ಲ, ಆ ಥರ ಇಡೀ ಚರ್ಮದಲ್ಲಿ ಹಾವಿನ ಪೊರೆ ಬಿಟ್ಟಂಗೆ ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಭಾರಿ ಒಂದು ಇದು. ಇನ್ನು ಪಿತ್ತಜದಲ್ಲಿ ಗಾಯಗಳಾಗ್ತವೆ, ಗಾಯಗಳಾಗುತ್ತೆ. ರಶಿದಿ ರಸಿಗೆ ಅಂತಾರೆ, ಅಂದರೆ ಸೆಪ್ಟಿಕ್ಕು, ಅದು ಸಹ ಬರುತ್ತೆ.
ಹ್ಞೂ ಹ್ಞೂ
ಕೀವು ಥರ ಬರ್ತಾ ಇರುತ್ತೆ. ಕೆಲವು ಸರ್ತಿ ನೀರು ಥರ ಒಸರುತ್ತೆ, ಕೆಲವು ಸರ್ತಿ ವಾಸನೆಯೂ ಬರುತ್ತೆ. ಅದು ನೀವು ಹೇಳಿದಾಗೆ ಹಿಂಸೆ ಅಂದರೆ ಅದು ಅನುಭವಿಸೋರಿಗೂ ಹಿಂಸೆ, ನೋಡೋರಿಗೂ ಹಿಂಸೆ.
ಹೌದು, ನೋಡೋರ್ಗು.
ಅದರೊಳಗೂ ಸಹ ಅದು ಹೆಂಗಸ್ರಿಗಾಗಲಿ ಗಂಡಸರಿಗಾಗಲಿ ಇಬ್ಬರಿಗೂ ಬರುವಂಥ ಕಾಯಿಲೆ ಇದು. ಇದು ಬಂತು ಅಂತಂದರೆ ಹೆಂಗಸ್ರಿಗೆ ಬಂದರೆ ಅವರು ಅಡುಗೆ ಮಾಡಿದ್ದನ್ನು ತಿನ್ನೋದಕ್ಕೆ ಒಂಥರ ಹೆದರಿಕೆ.
ಹೆದರಿಕೆ ಅನ್ನೋದಕ್ಕಿಂತಲೂ ಹಿಂಸೆ. ಪಾಪ ಅವರು ಏನೋ ಮಾಡಬೇಕು, ಅನಿವಾರ್ಯ ಮಾಡ್ತಾರೆ. ಈಗ ಆ ಕೈನಲ್ಲಿ ಹೇಗೆ ಮಾಡೋದು ಅಲ್ವಾ, ಎಲ್ಲದೂ ಯೋಚನೆ ಬರ್ತದೆ. ಇನ್ನು ಗಂಡಸರಿಗಿದ್ದಾರೆ ಅಂತಂದರೆ ಅವರ ಜೊತೆಯಲ್ಲಿ ಇರೋದು ಹೇಗೆ, ಮಕ್ಕಳನ್ನು ಬಿಡೋದು ಹೇಗೆ, ಮತ್ತೊಂದು ಬಿಡೋದು ಹೇಗೆ ಅಂತ ಈ ಥರದ್ದೆಲ್ಲ ಅನುಮಾನಗಳು ಬರ್ತವೆ. ಸೋರಿಯಾಸಿಸ್ಸು ಈ ಅಂಟಿದ ಮೈ ಮುಟ್ಟಿದ ತಕ್ಷಣ ಅಂಟೋದಿಲ್ಲ ಅದು ಇನ್ನೊಬ್ಬರಿಗೆ, ಅದು ವಂಶ ಪಾರಂಪರೆಯಿಂದಲೂ ಬರ್ತದೆ.
ಹ್ಮ್ ಹ್ಮ್.
ಹಾಂ, ಹಿಂದೆ ಇದ್ದದ್ದು ಅದು ಹಾಗೆ ಕಂಟಿನ್ಯೂ ಆಗುವ ಸಾಧ್ಯತೆಗಳು ಹೆಚ್ಚು. ಆಮೇಲೆ ಇದನ್ನು ಸಂಪೂರ್ಣವಾಗಿ ಗುಣ ಮಾಡಿಕೊಡ್ತೀವಿ ಆಯುರ್ವೇದದಲ್ಲಿ.
ಓಹ್.
ಹಾಂ, ಏನು ಅಂಥ ದೊಡ್ಡದು ಬ್ರಹ್ಮವಿದ್ಯೆ ಏನಿಲ್ಲ ಇದಕ್ಕೆ. ಒಂದು ಹುಲಿಗನ್ನಡಿ ಬೇರಂತ ಇದೆ ನಮ್ಮಲ್ಲಿ, ಕಾಡಲ್ಲೆಲ್ಲ ಬೆಳೀತದೆ. ಈ ಮನಿ ಪ್ಲ್ಯಾಂಟ್ ಅಂತ ಮನೆಯಲ್ಲೆಲ್ಲ ಬೆಳೆಸ್ತಾರೆ ನೋಡಿ, ಅದೇ ಥರದಲ್ಲಿ ಕಾಡಿನ ಮನಿ ಪ್ಲ್ಯಾಂಟ್ ಇದೆ.
ಹ್ಮ್ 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 ಹ್ಮ್.
ಇದು ಫಾರಮ್ ಅಲ್ಲ, ಇದೇನೋ ಮಾಡಿಕೊಂಡಿದ್ದು. ಅದು ಕಾಡಿನ ಮನಿ ಪ್ಲ್ಯಾಂಟ್. ಈ ಮರಗಳಿಗೆಲ್ಲ ಹಬ್ಕೊಂಡು ಹೋಗ್ತದೆ.
ಹ್ಮ್ ಹ್ಮ್.
ಈ ಕೆರೆ ಅಥವಾ ತುಂಬ ನಮ್ಮಲ್ಲಿ ನಿತ್ಯ ಹರಿದ್ವರ್ಣ ವನ ಇದೆಯಲ್ಲ, ಅಂದರೆ ಯಾವಾಗಲೂ ಮಳೆ ಬೀಳ್ತಕ್ಕಂತಹ ಕಾಡಾಗಿರಬೇಕು. ಅಂಥ ಕಾಡಿನಲ್ಲಿ ಇದು ಮರಗಳ ಮೇಲೆ ಹಬ್ಕೊಂಡು ಪ್ಯಾರಾಸೈಟ್ ಆಗಿ ಬೆಳೀತದೆ. ಅದನ್ನು ತಂದು ಅದರ ರಸ ತೆಗೆದು ಅದರೊಳಗಡೆ ಎಣ್ಣೆ ಮಾಡಬೇಕು.
ಓಕೆ.
ಹಾಂ, ಬೆಸ್ಟ್ ಇದಕ್ಕೆ ಔಷಧ. ನೀವು ಆಶ್ಚರ್ಯ, ಅದನ್ನು ಒಂದು ಸರ್ತಿ ಹಚ್ಕೋತ ಬಂದುಬಿಟ್ರೆ ಒಂದು ವಾರದಲ್ಲಿ ಅವ್ರಿಗೆ ಸೋರಿಯಾಸಿಸ್ ಇತ್ತ ಅಂತ ಹೇಳಬೇಕು, ಅಷ್ಟು ಚೆನ್ನಾಗಿ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಆಮೇಲೆ ಅದ್ರ ಜೊತೆಯಲ್ಲಿ ಒಂದಿಷ್ಟು ನಾವು ಮೆಡಿಸಿನ್ ಇಂಟರ್ನಲ್ ಕೊಡ್ತೇವೆ. ಯಾಕೆಂತಂದರೆ ಒಳಗಡೆಯಿಂದಲೂ ಸಹ ಕ್ಲೀನ್ ಆಗಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ರಕ್ತ ಶುದ್ಧಿ ಆಗ್ಲಿಕ್ಕೆ ಕೊಡ್ತೇವೆ. ಇದನ್ನೆಲ್ಲ ಆದ ಮೇಲೂ ಕೂಡ ಮತ್ತೆ ಅವ್ರು ಮೇಂಟೈನ್ ಮಾಡಬೇಕು. ಈಗ ಒಳ್ಳೆ ಸೀರೆ ತರಿಸಿಕೊಟ್ಟು ಅದಕ್ಕೆ ಫಾಲ್ಸ್ ಹಚ್ಚಿ ಎಲ್ಲ ರೆಡಿ ಮಾಡಿ ನಾವು ನೀನು ನೀಟಾಗಿ ಉಟ್ಕೊಂಡಿದ್ದರೆ ಅಡ್ಡಿಲ್ಲ, ಬೇಲಿ ಹರಿದ್ರೆ
ಹರಿಯುತ್ತೆ.
ಅಲ್ವಾ, ಯಾವುದೋ ಮುಳ್ಳಿನ ಗಿಡದ ಹತ್ರ ಹೋದರೆ ಹರಿದೇ ಹರಿತದೆ.
ಹೌದು,
ಅದು ಜಾಗ್ರತೆ ಮಾಡೋರು ಕೆಲಸ ಯಾರದ್ದು?
ನಮ್ಮದು
ಉಟ್ಟರದ್ದು. ಅದೇ ಥರ ನಾವು ಒಂದು ಸರ್ತಿ ಕ್ಲೀನ್ ಮಾಡಿ ಕೊಟ್ಟ ಮೇಲೆ ನೀವು ಸಿಮೆಂಟ್ ಧೂಳು ಹತ್ರ ಹೋಗಬಾರ್ದು, ಆಮೇಲೆ ಪೇಂಟ್ ಧೂಳು ಹತ್ರ ಹೋಗಬಾರ್ದು, ಡಸ್ಟ್ ಸಾಮಾನ್ಯವಾಗಿ ಅವಾಯ್ಡ್ ಮಾಡಬೇಕು. ಆಮೇಲೆ ಸ್ಮೋಕು, ಯಾವುದೋ ಒಂದು ಇಂಜಿಂದೋ ಬಸ್ಸಿಂದೋ ಮೈಗೆಲ್ಲ ರಾಚಿಬಿಡ್ತು ಅಂತಂದ್ರೆ ಅದು ಅಲರ್ಜಿ ಆಗಿಬಿಡ್ತದೆ. ಈ ಥರದ್ದು. ಅದು ಸಿಟಿಗಳಲ್ಲಿ ಸ್ವಲ್ಪ ನಮ್ಮಲ್ಲಿ ಎಲ್ಲದೂ ಪೊಲ್ಯೂಷನೇ ಇರೋದ್ರಿಂದ ಸ್ವಲ್ಪ ಕಷ್ಟ.
ಕಷ್ಟ
ಇನ್ನು ಈ ನೀರು, ಕೆಮಿಕಲ್ ಮಿಕ್ಸ್ ಮಿಶ್ರಣವಾದಂಥ ನೀರು ಮೈ ಮೇಲೆ ಬಿದ್ದರೂ ಸಹ ರಿಯಾಕ್ಷನ್ ಥರ ಆಗುವ ಸಾಧ್ಯತೆಗಳಿದೆ. ಸ್ವಾಮಿ ನಾನು ಯಾವುದಕ್ಕೂ ಹೋಗೋದಿಲ್ಲ, ಮನೆಯಲ್ಲೇ ಇರೋದು, ನಂಗೆ ಒಂದು ಸರ್ತಿ ಕ್ಲೀನ್ ಮಾಡಿಕೊಡಿ ಅಂತ ಹೇಳ್ತಾರೆ. ಎಲ್ಲ ಸರಿ ಮಾಡಿದೆ ಅಂತ ಇಟ್ಕೊಳ್ಳಿ. ಆಮೇಲೆ ಒಂದು ವೇಳೆ ಏನಾದ್ರು ದುಃಖ ಪಟ್ಟರೆ, ಟೆನ್ಷನ್ ಆದರೆ, ರಾತ್ರಿಡೀ ನಿದ್ರೆ ಇಲ್ಲದೆ ಎದ್ದು ಕೂತ್ರೆ ಇದಕ್ಕೂ ಸಹ ವಾಪಸ್ ಬರುತ್ತೆ.
ಹ್ಮ್ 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 ಹ್ಮ್.
ಹಾಂ, ಇದು ಹೇಗಿದೆ ನೋಡಿ ಅಲ್ವಾ?
ಹೌದು ಹೌದು.
ಹಾಂ, ಹೇಗೆ ಅಂತಂದರೆ ನಾನು ಏನು ಹೊರಗಡೆಯಿಂದ ಅಲರ್ಜಿ ಏನೂ ಇಲ್ಲ, ಒಳಗಡೆಯಿಂದ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆಗೋದು. ಈಗ ರಾತ್ರಿ ನಿದ್ದೆ ಬಿಟ್ಬಿಟ್ರೆ ನಿಮ್ಮಲ್ಲಿ ಪಿಟ್ಯುಟರಿ ವ್ಯತ್ಯಾಸ ಆಗುತ್ತೆ, ಅಡ್ರಿನಲಿನಲ್ಲಿ ವ್ಯತ್ಯಾಸ ಆಗುತ್ತೆ, ಈಸ್ಟ್ರೋಜನ್ನು ಅಥವಾ ಹುಡುಗರಲ್ಲಾದರೆ ಟೆಸ್ಟೋಸ್ಟಿರಾನು ಇವೆಲ್ಲ ವ್ಯತ್ಯಾಸ ಆಗಿಬಿಡ್ತದೆ. ಒಂದಕ್ಕೊಂದು ಲಿಂಕ್ ಅದು ಎಂಡೋಕ್ರೈನ್ ಗ್ಲ್ಯಾಂಡ್ಸು. ಇದರೊಳಗೆ ವ್ಯತ್ಯಾಸ ಆಯಿತು ಅಂದರೆ ಅದರದ್ದು ಎಫೆಕ್ಟ್ ಗೊತ್ತಾಗೋದು ಚರ್ಮದಲ್ಲಿ. ಈಗ ಬೇಡಪ್ಪ, ನೀವು ಯಾರು psoriasis ಇದೆ ಅಂತಲ್ಲ, psoriasis ಇಲ್ಲದೆ ಇದ್ದವರೇ ನಿದ್ದೆ ಬಿಟ್ಟು ಟೆನ್ಷನಲ್ಲಿ ಇದ್ದಾರೆ ಅಂದರೆ ಅವ್ರ ಚರ್ಮ ಏನಾಗ್ತದೆ ಹೇಳಿ?
ಡ್ರೈ ಆಗುತ್ತೆ, ತುಂಬ
ಹಾಂ, ಡ್ರೈ ಆಗಿಬಿಡ್ತದೆ. ಅದು ಯಾಕೆ? ವಾತ ಅಂತ. ನಿದ್ದೆಗೆ ಬಿಡೋದ್ರಿಂದ ದೇಹದಲ್ಲಿ ವಾಯು ಜಾಸ್ತಿ ಆಗಿಬಿಡ್ತದೆ. ಇನ್ನು ಪಿತ್ತ ಜಾಸ್ತಿ ಆದಾಗ ಕೆಣ್ ಕಣ್ಣೆಲ್ಲ ಕೆಂಪಗಾಗೋದು ನಿದ್ದೆ ಬಿಟ್ಟವ್ರಿಗೆ. ಇನ್ನು ಕಫ ಜಾಸ್ತಿ ಆದರೆ ಕಣ್ಣೆಲ್ಲ ಊದ್ಕೊಳ್ಳೋದು. ನೋಡಿ ಎಷ್ಟು ಚಂದವಾದ ಡಯಾಗ್ನೋಸಿಸ್ ಅವಾಗ ಬರೆದಿದ್ದಾರೆ ಋಷಿಗಳು ಅಂತ, ನಾವೇನು ಕಂಡು ಹಿಡ್ದಿದ್ದಲ್ಲ ಇದು.
ಹ್ಞೂ
ಆವಾಗ ನೋಡಿ, ನೀವು ಯಾರಿಗಾರು ಕಣ್ಣೆಲ್ಲ ದಪ್ಪಾಗಿದೆ ನಿದ್ದೆ ಮಾಡ್ತಿಲ್ವ ನೀನು ಅಂತ ಕೇಳಲ್ವಾ ಸಾಮಾನ್ಯವಾಗಿ?
ಕೇಳ್ತಾರೆ.
ಹಾಂ, ಅದು ಆ ಒಂದು ದೇಹದಲ್ಲಿ ಏನೇನು ಬೇಕೋ ಅದು ಬೇಕೇ ಬೇಕು. ಅದರೊಳಗೂ ನಿಮ್ಮ ಬದುಕು ಅಂತ ಕೊಟ್ಟಿದ್ದು ವೈದ್ಯಕೀಯ ಶಾಸ್ತ್ರ ಹೇಳ್ತದೆ, ಆಹಾರ, ನಿದ್ರ ಮತ್ತು ಮೈಥುನ ಅಂತ. ಅಂದರೆ ಇದು ಜೀವನ ಅಂತ. ಆಹಾರ, ನಿದ್ರ, ಮೈಥುನ. ನೋಡಿ ಇದು ಹೆಂಗೆ ಹೇಳ್ತಾರೆ ಅಂತಂದರೆ ಮೂರು ಇಂಪಾರ್ಟೆಂಟು. ಒಬ್ಬ ಮನುಷ್ಯನಿಗೆ ಆಹಾರ ಇಲ್ಲದಿದ್ರೆ ಅವನು ಹೇಗೆ ಇರೋದು? ಸಾಧ್ಯವೇ ಇಲ್ಲ. ಇನ್ನು ನಿದ್ರೆ, ನೀವು ಎಷ್ಟೇ ಆಹಾರ ಚೆನ್ನಾಗಿ ಎಷ್ಟು ಲಿಮಿಟ್ ತಿನ್ನಿ ಏನು ಮಾಡಿ, ನಿದ್ರೆ ಅಂತೂ ಬೇಕೇ ಬೇಕು.
ಹೌದು.
ಮಿನಿಮಮ್ ಒಂದು ಏಳು ಗಂಟೆ ನಿದ್ರೆ ಬೇಕು. ಒಂದು ವೇಳೆ ರಾತ್ರಿ ಆಗೋಲ್ಲ ಸ್ವಾಮಿ ನನಗೆ ನಾಲ್ಕೇ ಗಂಟೆ ನಿದ್ದೆ ಮಾಡ್ತೀನಿ ಅಂದರೆ, ಹಗಲಲ್ಲಿ ಎರಡು ಗಂಟೆ ನಿದ್ರೆ ಮಾಡಿದ್ರೆ ರಾತ್ರಿದು ಮೂ ಡಬಲ್ ನಿದ್ರೆಗೆ ಸಮ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೀವು ನಾಲ್ಕು ಗಂಟೆ ನಿದ್ರೆ ಬಿಟ್ಟರೆ ರಾತ್ರಿ, ಹಗಲಲ್ಲಿ ಎರಡು ಗಂಟೆ ನಿದ್ದೆ ಮಾಡಿದ್ರೆ ಅಲ್ಲಿಗೆ ಈಕ್ವಲ್ ಆಯಿತು. ಏನಿದು ರಾತ್ರಿ ನಿದ್ದೆ ಮಾಡೋಕ್ಕೂ ಹಗಲಿಗೂ ಏನು ವ್ಯತ್ಯಾಸ? ಏ ಯಾಕಿದು ಅಂತಂದರೆ ನಿಮ್ಮ ಇಂದ್ರಿಯಗಳು ಎಷ್ಟು ಕೆಲಸ ಮಾಡ್ತವೆ. ಹನ್ನೊಂದು ಇಂದ್ರಿಯಗಳಿದ್ದಾವೆ. ಹನ್ನೊಂದು ಇಂದ್ರಿಯಗಳು, ಆಶ್ಚರ್ಯ ಆಗುತ್ತಲ್ವ? ಅದರೊಳಗೂ ಹತ್ತು ಇಂದ್ರಿಯಗಳಲ್ಲಿ ಒಂದನ್ನು ಡಬಲ್ ಮಾಡೋದು ನಾವು ಮನಸ್ಸನ್ನು. ಹತ್ತು ಇಂದ್ರಿಯಗಳಲ್ಲಿ ಒಂದು ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ ಅಲ್ವಾ? ಅದರೊಳಗೆ ಮನಸ್ಸು ಇದೆಯಲ್ಲ, ಅದು ಜ್ಞಾನೇಂದ್ರಿಯನೂ ಹೌದು, ಕರ್ಮೇಂದ್ರಿಯನೂ ಹೌದು.
ಕರ್ಮೇಂದ್ರಿಯನು
ಹಾಗೆ ಅದು ಒಂದು ಇಂದ್ರಿಯವೇ ಅದು. ನೀವು ಎಚ್ಚರ ಇದ್ದೀರಿ ಅಂತಾದರೆ ನಿಮ್ಮ ಮನಸ್ಸು ಮಾತ್ರ ಫ್ರೀ ಇರುವುದೇ ಇಲ್ಲ. ಇರುತ್ತಾ?
ಇಲ್ಲ.
ಹಾಂ, ಸುಮ್ಮನೆ ನೀವು ಕೂತಿದ್ದೀರಿ ಅಂದರೆ ಅದು ಮಾತ್ರ ಎಲ್ಲೆಲ್ಲೋ ಓಡಾಡ್ಕೊಂಡು ಓಡಾಡ್ಕೊಂಡು ಬರುವುದೇ
ಹಾಂ, ಹೌದು.
ಅಲ್ವಾ? ಈಗ ಇಲ್ಲಿರ್ತದೆ, ಯಾರೂ ಇಲ್ಲಪ್ಪ ನಾನೊಬ್ಬನೇ ಕೂತಿದ್ದೀವಿ ಅಂದರೆ ಒಂದು ಸರ್ತಿ ಅಮೇರಿಕಕ್ಕೂ ಹೋಗ್ತದೆ, ಒಂದು ಸರ್ತಿ ಊರಿಗೆ ಹೋಗ್ತದೆ, ಒಂದು ಸರ್ತಿ ಸಿಟಿಯೆಲ್ಲ ಸುತ್ತಾಡಿ ಬರ್ತದೆ. ಅಷ್ಟು ಮನಸ್ಸು ಅನ್ನೋದು ಅಣುವಿನಗಿಂತಲೂ ಅಣು ಅದು. ಹಾಗೆ ಮನಸ್ಸು ಯಾವುದ್ರ ಮೇಲೆ ಎಫೆಕ್ಟ್ ಆಗ್ತದೆ? ಈ ಹಾರ್ಮೋನ್ ಮೇಲೆ ಎಫೆಕ್ಟ್ ಆಗುತ್ತೆ. ಇನ್ನು ಇಂದ್ರಿಯಗಳು ಮಾಮೂಲಿ ಗೊತ್ತೇ ಇದೆ ನಿಮಗೆ, ಜ್ಞಾನೇಂದ್ರಿಯಗಳು ಕೆಲಸ ಮಾಡ್ತಿರ್ತವೆ, ಕರ್ಮೇಂದ್ರಿಯಗಳು ಕೆಲಸ ಮಾಡ್ತಿರ್ತವೆ. ಇದು ರೆಸ್ಟ್ ಸಿಕ್ಕೋದು ಯಾವಾಗ? ನಿದ್ರೆನಲ್ಲಿ ಮಾತ್ರ. ಇವಿಷ್ಟು ಹತ್ತು ಇಂದ್ರಿಯಗಳು ಸಹ ನಿದ್ರೆನಲ್ಲಿ ರೆಸ್ಟ್ ಮಾಡಿದರೆ ಮನಸ್ಸು ರೆಸ್ಟ್ ಮಾಡೋದಿಲ್ಲ.
ಕೆಲವು ಸರ್ತಿ ಆ ಮನಸ್ಸು ಕೆಲಸ ಮಾಡ್ತಾನೇ ಇರ್ತದೆ ಸುಪ್ತಾವಸ್ಥೆಗೆ, ಅದಕ್ಕೆ ಕನಸು ಅಂತ ಹೇಳೋದು.
ಓಕೆ.
ನೋಡಿ, ಅದು ಎಲ್ಲೆಲ್ಲಿ ಹೋಗೋದು, ಏನೇನೋ ಮಾಡೋದು, ಮೇಲೆ ಹರೋದು, ಕೆಳಗೆ ಬರೋದು, ಏನೇನೆಲ್ಲ ಆಗ್ತದೆ. ಆದರೆ ಕರ್ಮೇಂದ್ರಿಯ ಮಾತ್ರ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಯಾವುದೋ ಒಂದು ಪ್ರಾಣಿ ಓಡಿಸ್ಕೊಂಬಂತು ಅಂತ ಇಟ್ಕೊಳ್ಳಿ ಕನಸಿನಲ್ಲಿ, ಯಾರೋ ರಾಕ್ಷಸ ಓಡಿಸ್ಕೊಂಬಂದ, ಇಲ್ಲ ಯಾವುದೋ ಕಳ್ಳ ಓಡಿಸ್ಕೊಂಬಂದ, ಅವನು ಓಡಬೇಕು ಅಂತ ಓಡಲಿಕ್ಕೆ ಆಗೋದಿಲ್ಲ, ಹೌದಲ್ಲ?
ಹೌದು.
ಅವರು ಓಡಿ ಬರ್ತಾ ಇರ್ತಾರೆ, ನಾವು ಅಲ್ಲಲ್ಲೇ ಬಿದ್ದು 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 ಹೋಗೋಗಾಗ್ತದೆ. ನೋಡಿ, ಮನಸ್ಸಿನ ಎಷ್ಟೊಂದು ವ್ಯತ್ಯಾಸ ಇರ್ತದೆ. ಈ ಮನಸ್ಸಿನಲ್ಲಿ ವ್ಯಾಕುಲತೆ ಆಯಿತು ಅಂತಂದರೆ ಅದು ದೇಹದ ಮೇಲೆ ಎಫೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ
ದೇಹದ ಮೇಲೆ ಎಫೆಕ್ಟ್ ಆದಾಗ ಚರ್ಮದ ಮೇಲೆ ಎಫೆಕ್ಟ್ ಆಗ್ತದೆ. ಚರ್ಮನೂ ಕೂಡ ಸ್ಪರ್ಶೇಂದ್ರಿಯ ಅಂತ ಕರೀತಾರೆ. ಇಂದ್ರಿಯಗಳಲ್ಲಿ ಒಂದು ಅದು, ಜ್ಞಾನೇಂದ್ರಿಯಗಳಲ್ಲಿ ಚರ್ಮ ಕೂಡ ಒಂದು.
ಹೌದು.
ಇದನ್ನು ಸ ನಮ್ಮಲ್ಲಿ ಆ ಎಣ್ಣೆಯನ್ನು ನಾವು ನಾವೇ ತಯಾರು ಮಾಡಿಸ್ತೇವೆ ಆಶ್ರಮದಲ್ಲಿ, ಮಾಡಿ ಅದನ್ನು ಕೊಡ್ತೇವಲ್ಲ, ಅಷ್ಟು ಚೆನ್ನಾಗಿ.
ಓಕೆ.
ಇನ್ನೇನೇನು ಬೇಡನೇ, ಸುಮ್ಮನೆ ಎಣ್ಣೆನ ಹಚ್ಕೊಳ್ತಾ ಇರೋದು. ಸ್ವಲ್ಪ ಆದಷ್ಟು ನೀವು ಡ್ರೈ ಆಗದಿದ್ದಂಗೆ ಮೇಂಟೈನ್ ಮಾಡ್ಕೊಳ್ತಾ ಬರೋದು ಅಷ್ಟೇ, ವೆರಿ ಸಿಂಪಲ್. ಬಟ್ ನಾವು ಇಷ್ಟು ಹೇಳಿದ್ನಲ್ಲ ಸ್ಟೋರಿ, ಇವುಗಳನ್ನೆಲ್ಲ ನೀವು ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡಿದ್ರೆ ಸೋರಿಯಾಸಿಸ್ ಖಂಡಿತ ಗುಣ ಆಗ್ತದೆ.
ಓಕೆ. ಸೊ ಇದು ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. ಸೊ ಒಬ್ಬರು ಟವಲ್ ಯೂಸ್ ಮಾಡಿದ್ದು ಅದನ್ನು ಬೇರೆಯವ್ರು ಯೂಸ್ ಮಾಡಿದ್ರೆ ಅವರಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಪ್ರಾಬ್ಲಮ್ ಆಗೋದಿಲ್ಲ, ಬಟ್ ಅವರ ಟವಲ್ ಅವರಿಗೆ ಇಡಬೇಕು, ಹೈಜಿನಿಕ್ ಇರಬೇಕು.
ಹೈಜೀನ್ ಮೇಂಟೈನ್ ಮಾಡಿ
ಯಾಕೆಂತಂದರೆ ಎಷ್ಟೇ ಆದರೂ ಚರ್ಮದ ಧೂಳು ಇರ್ತದೆ. ಇದು ಒರೆಸ್ಕೊಂಡಾಗ ಒಂದು ಟವಲ್ನಲ್ಲಿ ಅವರು ಒರೆಸ್ಕೊಂಡಂಥ ಟವಲ್ನಲ್ಲಿ ಸ್ವಲ್ಪ ಚರ್ಮದ ಪುಡಿಗಳು ಬಂದೇ ಬರ್ತದೆ.
ಹ್ಞೂ ಹ್ಞೂ
ಅವರು ಮಲಗಿ ಎದ್ದಂಥ ಹಾಸಿಗೆನಲ್ಲೂ ತುಂಬ ಇದ್ದೇ ಇರ್ತದೆ. ಕೆಲವೊಂದು ಸಂದರ್ಭದಲ್ಲಿ ಭಾಳ ಹಿಂಸೆ ಅಂದರೆ ಅವಳಿಗೆ ಗೊತ್ತಿರೋದಿಲ್ಲ ಗಂಡನಿಗೆ ಸೋರಿಯಾಸಿಸ್ ಇತ್ತು ಅಂತ ಮೊದಲು, ಮದುವೆ ಆದಮೇಲೆ ಬರ್ತದೆ. ಗಂಡನ ಬಿಡಲಿಕ್ಕೂ ಅಲ್ಲ, ಇವಳ ಜೊತೆಗಿರ್ಲಿಕ್ಕೂ ಅಲ್ಲ. ಈ ಥರದ್ದು ತುಂಬ ಸಮಸ್ಯೆಗಳಿರ್ತದೆ, ನೋವು ಇರ್ತದೆ, ಅದನ್ನು ಹೇಳ್ಕೊಳ್ಳಿಕ್ಕಾಗೋದಿಲ್ಲ.
ಹೌದು.
ಎಲ್ಲವನ್ನು ದಾಟಿ ಮೀರಿ ನುಂಗಿ ಇರುವಂಥದ್ದೊಂದು ಜೀವನ ಭಾರತೀಯರಾಗಿದ್ದಕ್ಕೆ ಇರ್ತೇವೆ ನಾವು. ಈಗ ಅದು ಕಡಿಮೆ ಆಗಿದೆ. ಆದರೂ ಇದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಬೇಕಾದ್ರೆ ಸ್ನಿಗ್ಧ ದ್ರವ್ಯಗಳನ್ನು ಕೊಡಬೇಕು ಅಂತ ಆಯುರ್ವೇದ ಹೇಳುತ್ತೆ.
ಹ್ಞೂ ಹ್ಞೂ
ಈಗ ಈ ಅವು ಈಗ ಔಟ್ಸೈಡಲ್ಲಿ ಎಕ್ಸ್ಟರ್ನಲಿ ನೀವು ಎಣ್ಣೆನ ಹಚ್ಚಿದ್ರಿ, ಇಂಟರ್ನಲಿ ಕೂಡ ಸ್ನಿಗ್ಧ ದ್ರವ್ಯಗಳನ್ನು ಕೊಡಬೇಕು ಅಂತ.
ಅಂದರೆ
ಕೆಲವೊಂದು ಯಾ ಸ್ನಿಗ್ಧ ದ್ರವ್ಯಗಳು ಅಂದರೆ ತೈಲ ಮತ್ತು ಘೃತಕ್ಕೆ ನಾವು ಹೇಳೋದು. ಅದು ಘೃತವನ್ನು ನಾವೇನು ಮಾಡ್ತೀವಿ, ಘೃತ ಅಂದರೆ ತುಪ್ಪ. ಈ ತುಪ್ಪಕ್ಕೆ ಕೆಲವೊಂದು ಗಿಡ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಕುದಿಸ್ತೇವೆ. ನಮ್ಮಲ್ಲೆಲ್ಲ ಈ ಹಿಂದೆ ದನದ ತುಪ್ಪ ನಾವು ಮನೆಯಲ್ಲಿ ಮಾಡಬೇಕಾದ್ರೆ ಒಂಚೂರು ತುಳಸಿ ಎಲೆಗಳನ್ನೆಲ್ಲ ಹಾಕ್ತಿದ್ರು, ನೆನಪಿರಬೇಕು ನಿಮಗೆ.
ಹಾಂ, ವೀಳ್ಯದೆಲೆನೂ ಹಾಕ್ತೀವಿ.
ವೀಳ್ಯದೆಲೆನೂ ಹಾಕ್ತಾರೆ. ಏನಂದರೆ ಒಂಥರ ಘಮ್ ಅಂತ ಬರಬೇಕು ಸ್ಮೆಲ್ ಅಂತ ಅಲ್ವಾ?
ಹೌದು. ಹ್ಞೂ ಹ್ಞೂ
ಅದೊಂಥರ ಏನೋ ಒಂಥರ ಆ ಫ್ರ್ಯಾಗ್ರೆನ್ಸ್ ಖುಷಿ ಕೊಡೋದು. ಅದೇ ಥರದಲ್ಲಿ ಇನ್ಸ್ಟೆಡ್ ಆಫ್ ವೀಳ್ಯದೆಲೆ ಆರು ತುಳಸಿ ನೀವು ಬೇರೆ ಗಿಡಮೂಲಿಕೆಗಳನ್ನು ಹಾಕೋದು.
ಓಕೆ.
ಅಂದರೆ ರಕ್ತ ಶುದ್ಧಿ ಮಾಡಲಿಕ್ಕೆ ಚರ್ಮಕ್ಕೆ ಉತ್ತಮವಾಗಿರ್ತಕ್ಕಂಥ ಗಿಡಮೂಲಿಕೆ, ಅವುಗಳನ್ನು ಹಾಕಿ ಮಾಡಿದಾಗ ಚರ್ಮ ಅಷ್ಟು ಚಂದವಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಸೊ ಆಹಾರದಲ್ಲೂ ಏನಾದರೂ ಪದ್ಧತಿ ಇದೆಯಾ? ಇದೇ ಪಥ್ಯ ಇದೆಯಾ? ಸೊ ಇದೇ ರೀತಿ ಆಹಾರ ಸೇವನೆ ಮಾಡಬೇಕು, ಈ ಆಹಾರವನ್ನು ತ್ಯಜಿಸಬೇಕು ಅನ್ನುವಂಥದ್ದು.
ಹೌದು, ಯಾಕೆ ಅಂತಂದರೆ ನೋಡಿ, ಪೈತ್ತಿಕ ಅಂದರೆ ಪಿತ್ತ ಜಾಸ್ತಿ ಮಾಡ್ತಕ್ಕಂಥ, ಸಾಮಾನ್ಯವಾಗಿ ಹೀಟ್ ಆಗುವಂಥದ್ದು ಫುಡ್ಡು ಅಂತಾರೆ ನೋಡಿ.
ಹ್ಮ್ ಹ್ಮ್ ಹ್ಮ್.
ಹೀಟ್ ಅಂದರೆ ಎಂಥದ್ದು, ಅದನ್ನು ಬಿಸಿ ಅಲ್ಲ, ಅದು ಪಿತ್ತ ಜಾಸ್ತಿ ಮಾಡೋದು ಕೆಲವೊಂದನ್ನು. ನೀವು ಇವನ್ ಗೋಡಂಬಿನ ಜಾಸ್ತಿ ತಿಂದರೆ ಹೀ ಆಗ್ತದೆ, ಕಾನ್ಸ್ಟಿಪೇಷನ್ ಆಗಿಬಿಡ್ತದೆ.
ಹೌದು, ಪಿತ್ತ.
ಗೋಡಂಬಿ ಒಳ್ಳೇದು ಒಳ್ಳೇದೇನೋ ಕರೆಕ್ಟು, ಗೋಡಂಬಿ ತಿಂದರೆ ಆಗುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸೋರಿಯಾಸಿಸ್ ಇದ್ದವರು ಗೇರು ಮರದ ಕೆಳಗಡೆ ನಿಂತು ಬಂದರೆ ಸಾಕು, ಹಾಂ ಅಲರ್ಜಿ ಆಗ್ತದೆ ಕೆಲವರಿಗೆ.
ಹೌದಾ?
ಒಂದೇ ಸರ್ತಿ ರಾಶಿ ಆಗಿಬಿಡ್ತದೆ ಮುಖ ಎಲ್ಲ. ಏ ಹೇಗಿರ್ಬೇಕು ನೋಡಿ, ಮರದ್ದೊಂದು ಎಫೆಕ್ಟ್ ಹೇಗಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ನೀವೇನು ಮರನ ಮುಟ್ಟಬೇಕಂತಿಲ್ಲ, ನೆರಳಿಗೆ ನಿಂತು ಬಂದರೆ ಸಾಕು.
ಓಕೆ.
ಹಾಂ, ಅದರೊಳಗೆ ಬಲ್ಲಾತಕ ಅಂತ ಒಂದು ಮರ ಇದೆ, ಅದಕ್ಕೂ ಹಾಗೇನೆ. ಹಾಗಾಗಿ ಈ ಫುಡ್ಡಲ್ಲಿ ಕೆಲವೊಂದನ್ನು ಜಾಸ್ತಿ ತಿನ್ನಲಿಕ್ಕೆ ಹೋಗಬಾರ್ದು. ಮೆಣಸು, ಕಾಳು ಮೆಣಸು ಇಂಥದನ್ನ, ಬದನೆಕಾಯಿ ತಿನ್ನಬಾರ್ದು, ಹಸಿಮೆಣಸನ್ನು ಜಾಸ್ತಿ ತಿನ್ನಬಾರ್ದು. ಹುಣಸೆ ಹಣ್ಣನ್ನು ಅಂದರೆ ಹುಳಿಯನ್ನೇ, ಏನೇ ಸಿಟ್ರಿಕ್ಕು, ನಿಂಬೆಹಣ್ಣು ಇಂಥವೆಲ್ಲ ಯಾವುದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಹ್ಮ್
ಇನ್ನು ಮೀನು ಮತ್ತು ಕೋಳಿ ಚಿಕನ್ ಇದೆಯಲ್ಲ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಕ್ಕಂಥದ್ದು ಉತ್ತಮ.
ಹ್ಮ್ ಹ್ಮ್.
ಭಾಳಷ್ಟು ಮೀನುಗಳು ಅಲರ್ಜಿಯನ್ನು ಮಾಡ್ತವೆ. ಅದರೊಳಗೆ ಒಂದು ಈ ಬೈಗೆ ಮೀನು ಅಂತ ಒಂದು ಬರ್ತದೆ.
ಭೂತಾಯಿ ಹೇಳ್ತಾರೆ.
ಹೌದು, ಆ ಮೀನು ಒಳ್ಳೆಯದು. ಯಾಕೆಂದರೆ ವಿಟಮಿನ್ ಇ ಇದೆ ಅದರೊಳಗೆ, ರಿಚ್, ಅದು ಒಳ್ಳೆಯದು. ಆಮೇಲೆ ಬಾದಾಮಿಯನ್ನು ತಿನ್ಬೋದು,
ಹ್ಮ್ ಹ್ಮ್ ಹ್ಮ್.
ಅಂದರೆ ಸಿಕ್ಕಾಪಟ್ಟೆ ತಿನ್ನೋದಲ್ಲ, ಒಂದು ದಿನಕ್ಕೊಂದು ಐದಾರು ನೆನೆಸಿಟ್ಟು ಅದನ್ನು ತಿಂತಕ್ಕಂಥದ್ದು ಒಳ್ಳೆಯದು. ಈ ಥರದ್ದು ನಾವು ಮೇಂಟೈನ್ ಮಾಡ್ಕೊತಾನೇ ಹೋಗಬೇಕೇ ವಿನಃ ಇದೊಂಥರ ಶುಗರ್ ಇದ್ದಂಗೆ. ಈ ಡಯಾಬಿಟಿಸ್ ಅಂದರೆ ರೋಗನೂ ಅಲ್ಲ, ನಮ್ಮನ್ನು ಬಿಡೋದು ಇಲ್ಲಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಹಾಗೇನೆ ಇದು ಸಹ ನೀವು ಮೇಂಟೈನ್ ಮಾಡ್ತಾ ಹೋಗಬೇಕು. ಮಾಡ್ತಾ ಇದ್ದೀವಿ ಅಂತಂದರೆ ಈ ಥರದ ಸೋರಿಯಾಸಿಸ್ ಇಲ್ಲದೇ ಬದುಕಲಿಕ್ಕೆ ಅಡ್ಡಿಲ್ಲ.
ಹ್ಮ್ ಹ್ಮ್. ಓಕೆ ಸರ್, ಈ ಸೋರಿಯಾಸಿಸ್ ಕಂಪ್ಲೀಟ್ ನಿವಾರಣೆಗಾಗಿ ಏನಾದರೂ ಗುಳಿಗೆಗಳಿದ್ದಾವ ಹೇಗೆ ಆಯುರ್ವೇದದಲ್ಲಿ?
ಹೌದೌದು, ನಾವು ಅದಕ್ಕೆ ಕೆಲವೊಂದಿಷ್ಟು ಗಿಡಮೂಲಿಕೆಗಳನ್ನೆಲ್ಲ, ಈಗ ಖದಿರ ಅಂತ ಬರುತ್ತೆ, ಮಂಜಿಷ್ಟ ಅಂತ ಬರುತ್ತೆ, ಆಮೇಲೆ ಅದೇ ಥರದಲ್ಲಿ ತುಂಬ ಗಿಡಮೂಲಿಕೆಗಳು ಬ ಬರುತ್ತೆ. ಅವುಗಳನ್ನೆಲ್ಲ ಸೇರಿಸಿ ನಾವೊಂದು ಆಯುರ್ ಸ್ಕಿನ್ ಅಂತ ಕ್ಯಾಪ್ಸುಲ್ ಮಾಡಿದ್ದೇವೆ.
ಹ್ಮ್ ಆಯುರ್ ಸ್ಕಿನ್.
ಆಯುರ್ ಸ್ಕಿನ್ ಅಂತ ನಮ್ಮದೇ. ಆ ಕ್ಯಾಪ್ಸುಲ್ನ ತಗೊಳ್ತಾ ಬಂದರೆ ಈ ಸ್ಕಿನ್ ಈ ಥರ ರ್ಯಾಷಸ್ ಆಗೋದು ತುಂಬ ಕಡಿಮೆ ಆಗುತ್ತೆ. ಇನ್ನೊಂದು, ನಿಮ್ಮ ಚರ್ಮ ಭಾಳ ನಯವಾಗಿರಲಿಕ್ಕೋಸ್ಕರ ಒಂದು ಸೋಪ್ ಮಾಡಿದೆವು ನಾವು. ಅದರೊಳಗೆ ಆ್ಯಕ್ಚುಲಿ ಮಕ್ಕಳಿಗೋಸ್ಕರ ಮಾಡಿದ್ದು ಬೇಬಿ ಸೋಪ್ ಅಂತ, ಬಟ್ ಅದು ಎಲ್ಲರೂ ಬಳಸ್ಬೋದು.
ಹ್ಮ್ ಹ್ಮ್.
ಅದರೊಳಗೆ ಏನಿದೆ ಅಂತಂದರೆ ಹಾಲು, ಮೇಕೆ ಹಾಲು ಇದೆಯಲ್ಲ, ಮೇಕೆ ಹಾಲು ಮತ್ತು ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ಹಾಲು ಅಂತಂದರೆ ಆಶ್ಚರ್ಯ ಪಡೋದೇನಿಲ್ಲ. ತಾಯಿ ಕಾಯಿನ ಕಡಿದ್ರೆ ಅದನ್ನು ಹಿಂಡಿದ್ರೆ ಕಾಯಿನಿಂದ ಹಾಲು ಬರುತ್ತಲ್ಲ, ಆ ಹಾಲನ್ನು ನೇರವಾಗಿ ಹಾಕ್ತೀವಿ.
ಹೌದು. ಓಕೆ.
ಅದೊಂದು ಎಂಥ ಕ್ಲೆನ್ಸಿಂಗ್ ಕ್ರೀಮ್ ಗೊತ್ತಾ, ಅದು ತುಂಬ ಚೆಂದ.
ಹ್ಞೂ ಹ್ಞೂ.
ನೀವು ಬೇಕಿದ್ದರೆ ನೀವು ಅಡುಗೆ ಮಾಡುವಾಗ ನಿಮಗೆ ಈ ತೆಂಗಿನಕಾಯಿ ಹಾಲೆಲ್ಲ ಹಾಕ್ತಾರೆ ಸಾರಿಗೆಲ್ಲ ಕೆಲವೊಂದು ಸರ್ತಿ. ಆ ಹಾಲನ್ನ ಹಾಕುವಾಗ ಹಿಂಡ್ತಿರಲ್ಲ ನೀವು ಬಟ್ಟೆ, ಹಿಂಡಿದ ಮೇಲೆ ಅದು ವೇಸ್ಟ್ ಆಗ್ತದೆ ಅಂತಿದ್ದರೆ ಅದನ್ನೆಲ್ಲ ಸುಮ್ಮನೆ ಕೈಗೆ ಹಚ್ಕೊಳ್ಳಿ ಒಂದಿನ, ಎಷ್ಟು ನೈಸ್ ಆಗ್ತದೆ ನಿಮ್ಗೆ, ಅಷ್ಟೂ ಚೆನ್ನಾಗಿರ್ತದೆ ಅದು.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
ತೆಂಗು ಬಹಳ ಒಳ್ಳೆಯದದು. ಅದನ್ನು ನಾವು ಏನು ಮಾಡ್ತೇವೆ, ಸೋಪಿಗೆ ಹಾಕ್ಬಿಟ್ಟಿದ್ದೇವೆ.
ಓಕೆ.
ಹಾಂ, ಆ ಸೋಪಲ್ಲೇ ಇರೋದ್ರಿಂದ ನೀವು ಸ್ನಾನ ಮಾಡ್ತಾ ಕೋಮಲವಾಗಿರುತ್ತೆ ಚರ್ಮ.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲಿ ಏನು ಗೊತ್ತುಂಟ, ಸುಮ್ಮನೆ ಯಾವ್ದ್ಯಾವುದೋ ಸೋಪನ್ನೆಲ್ಲ ತಗೊಂಡು ತೊಗೊಂಡು ಬರೀ ಜ ಜರ್ಮನಿಗೆ ಬೇರೆ ದೇಶಗಳಿಗೆಲ್ಲ ದುಡ್ಡು ಹೋಗೋದದು. ಅದು
ಅದರಲ್ಲೂ ಮಕ್ಕಳ ವಿಚಾರದಲ್ಲಿ ತುಂಬ ಪರ್ಟಿಕ್ಯುಲರ್ ಆಗಿರ್ತಾರೆ ತಾಯಿದಿರು.
ಹೌದೌದು, ಅದು ಯಾವುದೇ ಸೋಪ್ ಬೇಬಿ ಸೋಪ್ ಅದು ಬರ್ತವಲ್ಲ, ಅದು ನಮ್ಮ ದೇಶದಲ್ಲ ಹೆಚ್ಚಿನವೆಲ್ಲ, ಕೆಲವು ಮಾತ್ರ.
ಹೌದು.
ಈಗೆಲ್ಲ ನಾವೆಲ್ಲ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಸುಮಾರು ನಮ್ಮ ದೇಶದ ಸೋಪ್ಗಳು ಬಂದಿವೆ. ಅದಕ್ಕೆ ನಮ್ಮ ಪ್ರಧಾನಿಗಳು ಹೇಳೋದು ಸ್ವದೇಶದ ತಗೊಳ್ಳಿ ಅಂತ, ನಮ್ಮ ದೇಶದ್ದೇ ತಗೊಳ್ಳಿ, ನಮ್ಮ ದೇಶದನ್ನೇ ಇದು ಮಾಡಿ.
ಹ್ಞೂ
ಯಾಕಂದ್ರೆ ನಮ್ಮ ದುಡ್ಡು ನಮಗೇ ಇರಲಿ, ನಾವು ಎಷ್ಟೇ ಜನರಿಗೆ ಬೇರೆಯವ್ರಿಗೆ ಮಾಡಿದ್ರು ಅವ್ರದ್ದು ಅಷ್ಟೇ ಅಲ್ವಾ.
ಹ್ಞೂ
ಟ್ರಂಪ್ ಗೆಲ್ಲಬೇಕಂತ ನಮ್ಮ ಪ್ರಧಾನಿ ಅಷ್ಟು ಪಾಪ ಮಾಡಿದರೆ ಇವತ್ತು ನಮಗೆ ತೊಂದರೆ ಕೊಟ್ಟಿಲ್ಲ ಅವನು. ಹಾಗೆಯೇ ನಮ್ಮ ದೇಶದ್ದು ಏನು ಪ್ರಾಡಕ್ಟ್ಗಳಿದ್ದಾವೆ ಅದನ್ನು ನೀವು ಆದಷ್ಟು, ಈಗ ಟೂತ್ ಪೇಸ್ಟು ನಾವು ವೀಳ್ಯದೆಲೆ ಮತ್ತು ಅಡಕೆಯಿಂದ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಅದು ಹೇಗೆ ಅಂತಂದರೆ, ಸುಮಾರು ಜನ ನೋಡಿದೆ ನಾನು, ಹಲ್ಲು ಸ್ಟ್ರಾಂಗ್ ಆಗಿರ್ತದೆ ಯಾರಿಗೆ ಮುದುಕರಿಗೆಲ್ಲ. ನೀವು ಎಲಡಿಕೆ ತಿಂತಾರೆ ನೋಡಿ, ಆ ಎಲಡಿಕೆ ತಿನ್ನೋ ಹಳಬ್ರು ನೋಡಿ ನೀವು, ಹಲ್ಲು ಮಾತ್ರ ಸ್ವಲ್ಪ ಕೆಂಪು ಕಪ್ಪಾಗಿರ್ತದೆ, ಅದಾಗಿದ್ರೆ ಆಗಿರಲಿ ಬಣ್ಣ, ಹಲ್ಲು ಮಾತ್ರ ಅಡಕೆ ಜಗತ್ತು ತಿಂತಾರೆ ಅವರು, ಅಷ್ಟು ಸ್ಟ್ರಾಂಗ್ ಇರ್ತದೆ ಹಲ್ಲು.
ಹೌದು.
ತೊಂಬತ್ತೈದು ವರ್ಷ ಆದರೂ ಹಲ್ಲು ಬಿದ್ದೋಗೋದಿಲ್ಲ. ನಮ್ಮಲ್ಲಿ ಇಲ್ಲಿ ನೋಡಿ ನಲವತ್ತೈದು ವರ್ಷಕ್ಕೆ ಮೂರು ಸೆಟ್ ಇಟ್ಕೊಂಡಿರ್ತಾರೆ ಈಚೆಗೆ ಅಲ್ವಾ. ಮತ್ತು ಆಮೇಲೆ ಚಾಕ್ಲೇಟ್ ಜಗಿಲಿಕ್ಕೂ ಹೆದರಿಕೆ, ಹಲ್ಲು ಮುರಿದೋಗ್ತದೆ ಅಂತ. ನಮ್ಮ ಹಲ್ಲು ಅಷ್ಟು ಗಟ್ಟಿ. ಅದು ಏನು ಅಂತಂದರೆ, ಈ ಅರೆಕಾಯಿ ಇದೆಯಲ್ಲ ಜ್ಯೂಸು, ಅಡಿಕೆ, ಅಡಿಕೆಯ ಜ್ಯೂಸು ಮತ್ತು ಬೀಟಲ್ ಜ್ಯೂಸ್ ಅಂದರೆ ವೀಳ್ಯದೆಲೆಯ ಜ್ಯೂಸ್, ಎರಡು ನಮ್ಮ ಒಸಡಿಗೆ ಮತ್ತು ಹಲ್ಲಿನ ಎನಾಮಲ್ಗೆ ತಾಗಿದರೆ ಭಾರಿ ಸ್ಟ್ರಾಂಗ್.
ಹ್ಞೂ. ವೀಳ್ಯದೆಲೆ. ಹ್ಞೂ ಹ್ಞೂ.
ಹ್ಞೂ ಆ ವೀಳ್ಯದೆಲೆಯ ರಸ ಎನಾಮಲ್ಗೆ ತಾಗ್ತಾ ಇದ್ದರೆ ಒಳ್ಳೆ ಸ್ಟ್ರಾಂಗ್ ಆಗಿರ್ತದೆ, ಅದು ಒಡೆದು ಹೋಗೋದಿಲ್ಲ, ಆಮೇಲೆ ಸೌದೋಗೋದಿಲ್ಲ, ಹುಳ ತಿಂತದೆ ಅಂತ ಹೇಳ್ತೀವಲ್ಲ, ಡಿಕೆ ಆಗೋದು, ಅವು ಏನಾಗೋದಿಲ್ಲ. ಅದನ್ನು ಯೋಚನೆ ಮಾಡಿ ನಾನೇನು ಮಾಡಿದೆ, ಎರಡನ್ನೂ ಪೇಸ್ಟ್ ಮಾಡಿ ಆಮೇಲೆ ಗೈರಿಕ ಅಂತಂದು ಸಿಗ್ತದೆ, ಅದನ್ನೆಲ್ಲ ಹಾಕಿ ದಂತಬಲ ಅಂತ ಟೂತ್ ಪೇಸ್ಟ್ ತಂದಿದ್ದೇನೆ.
ಆಯುರ್ದಂತ ಬಲ.
ಹೌದು, ದಂತಬಲ ಅಂತ ನಮ್ಮದೇ.
ಓಕೆ. ಹ್ಞೂ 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 ಹ್ಞೂ
ಹಾಂ, ಈ ಅದರೊಳಗೆ ಟೂತ್ ಪೇಸ್ಟಲ್ಲಿ ಹಲ್ಲುಜ್ಜಿ ಅಲ್ಲ.
ಹ್ಞೂ ಹ್ಞೂ.
ಈಗ ಬೇರೆದು ಯಾವ್ದ್ಯಾವುದೋ ಅದರೊಳಗೂ ನಾನೊಂದು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಕರ್ನಾಟಕದವರು ದಂತಬಲ ತಂದದ್ದು ನಂದೇಯ.
ಓಕೆ.
ಮತ್ತು ನಮ್ಮ ಇಂಡಿಯಾದವರು ಇದ್ದಾರೆ, ಬೇರೆ ಬೇರೆದೆಲ್ಲ ಇದೆ ಉತ್ತರ ಭಾರತದ್ದು.
ಹೌದು,
ಆದರೆ ನಾವು ಯಾರಿಗೆ ಜಾಸ್ತಿ ಪ್ರಾಶಸ್ತ್ಯ ಕೊಡಬೇಕು?
ಕರ್ನಾಟಕ.
ಕನ್ನಡದವರಿಗಲ್ವ.
ಹೌದು.
ಹಾಗಾಗಿ ನಮ್ಮ ಜನಕ್ಕೆ ನಾನು ಹೇಳೋದು, ದಂತಬಲವನ್ನೇ ತಗೊಳ್ಳಿ, ಪಿಂಗಾರ ಸೋಪನ್ನೇ ಬಳಸಿ, ಚರ್ಮ ನಯವಾಗಿರುತ್ತೆ, ಹಲ್ಲು ಚೆನ್ನಾಗಿರ್ತದೆ.
ಓಕೆ ಗುರುಗಳೇ, ಬಹಳಷ್ಟು ಮಾಹಿತಿನ ನೀಡಿದ್ರಿ. ಹಾಗೆ ಆಯುರ್ವೇದ ಯಾವ ರೀತಿ ಸಾಥ್ ನೀಡುತ್ತೆ ಸೋರಿಯಾಸಿಸ್ಗೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಸೊ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾಹಿತಿ ನೀಡೋದಕ್ಕೆ ಧನ್ಯವಾದಗಳು ಗುರುಗಳೇ.
ಹರೇ ಕೃಷ್ಣ.
ಸೊ ಅಷ್ಟೇ ಅಲ್ಲ, ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸೊ ಆ ಹಬ್ಬದ ಆಚರಣೆ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಗೆ ಮಾಡ್ಕೊಳ್ಬಹುದು. ಗುರುಜಿಯವರ ಆಶ್ರಮದಲ್ಲಿ ಗುರುವಾರ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ಹೆಣ್ಮಕ್ಳೇ ಪಲ್ಲಕ್ಕಿಯನ್ನು ಹೊತ್ತು ಹಾಗೆ ಅಕ್ಷಯ ಪಾತ್ರೆಯಿಂದ ಗುರುಗಳು ನೀಡುವಂತಹ ನಾಣ್ಯವನ್ನು ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಮ್ದೊಂಥರ ಮ್ಯೂಸಿಕಲ್ ಚೇರ್ ಇದ್ದಂಗೆ. ಸೀಟಿ ಊದಿದ್ರೆ ಕೂತ್ಕೊಂಡ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಉದ್ಘಾಟನೆಗೆ ಆಗಮಿಸುತ್ತಿರುವ ಮುಖ್ಯ ಅತಿಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಹೃದಯ ಪೂರ್ವಕ ಸ್ವಾಗತ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಇವತ್ತು ನಮ್ಮ ಜೊತೆಗೆ ವಿಶೇಷವಾಗಿರುವಂತಹ ವ್ಯಕ್ತಿ ಇದ್ದಾರೆ, ಅಪ್ಪಾಜಿ ಸಿ ಎಸ್ ನಾಡಗೌಡ ಸರ್ ಇದ್ದಾರೆ. ಗಂಧದ ಪರಿಮಳ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸ್ತಾ ಇದೆ.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ನಮಗೆ.
ನೀವು ಅಧ್ಯಕ್ಷರಾಗಿ ಬಂದ ಸಂದರ್ಭದಲ್ಲಿ ಒಂದಷ್ಟು ಚಾಲೆಂಜಸ್ ಅಂತೂ ಇತ್ತು.
ಸಂಬಂಧಗಳು ನಮ್ಮ ಮಧ್ಯೆ ಮತ್ತು ಇಲ್ಲಿ ಕಾರ್ಮಿಕರ ಮಧ್ಯೆ ಭಾಳ ಉತ್ತಮ ಆಗಿರೋದ್ರಿಂದ ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗ್ತಾಯಿದೆ.
ಐವತ್ತೆರಡು ಉತ್ಪನ್ನಗಳನ್ನ ಇವತ್ತು ಮಾರುಕಟ್ಟೆಯಲ್ಲಿ ನಾವು ನೋಡಬಹುದು.
ಹೆಚ್ಚು ಕಡಿಮೆ ದಸರಾಕ್ಕೆ ನಾವು ಇನ್ನೊಂದು ಎಂಟತ್ತು ಪ್ರಾಡಕ್ಟ್ಸನ್ನು ನಾವು ಮಾರ್ಕೆಟ್ನಲ್ಲಿ ಬಿಡ್ತಾ ಇದ್ದೀವಿ.
ಸಂಪುಟ ವಿಸ್ತರಣೆ ಆದ್ರೆ ನೀವು ಕೂಡ ಆಕಾಂಕ್ಷಿ ಇದ್ದೀರಾ ಹೇಗೆ?
ಆಕಾಂಕ್ಷಿ ಯಾರು ಇರುವುದಿಲ್ಲ ರಾಜಕಾರಣದಲ್ಲಿ, ಇದ್ದೇ ಇದ್ದೀವಿ.
ಅಪ್ಪಾಜಿ ನಾಡಗೌಡ ಜೊತೆ ಕೆಎಸ್ಡಿಎಲ್ ಯಶೋಗಾಥೆ ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.
ರಾಜ್ಯ ಕಾಂಗ್ರೆಸ್ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಗಾದಿ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಿದೆ. ದಲಿತ ಸಿಎಂ ಕೂಗು ಚರ್ಚೆ ಆಗ್ತಿರುವಂತಹ ಒಂದು ಬೆನ್ನಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತಹ ಈ ಹೇಳಿಕೆಯ ಇನ್ಸೈಡ್ ಕಹಾನಿ ಏನು?
ಐದು ವರ್ಷ ದುಡ್ದೇವೆ, ನಾಲ್ಕು ತಿಂಗಳದಾಗ ಬಂದ ಮನುಷ್ಯನಿಗೆ ಸಿಕ್ತಲ್ಲ ಅಂತ ಅನಿಸ್ತು.
ರಾಜ್ಯ ಬಿಜೆಪಿಯ ನಾಯಕರು ಒಬ್ಬೊಬ್ಬರಾಗಿಯೇ ಫೋಟೋ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಇನ್ನೂ ಎರಡೂವರೆ ವರ್ಷ ಬಾಕಿ ಇರುವಾಗಲೇ ಯಡಿಯೂರಪ್ಪ ಅಭ್ಯರ್ಥಿ ಘೋಷಣೆ ಮಾಡಿದ್ಯಾಕೆ?
ಕ್ಷೇತ್ರ ಶಾಸಕರಾಗಿ ಮಾಡಬೇಕು ಅಂತ ತಾವೆಲ್ಲ ಒಟ್ಟಾಗಿ ಸೇರಿ.
ದಳಪತಿಗಳ ಪಕ್ಷದಲ್ಲಿ ಯಡಿಯೂರಪ್ಪ ಅವರ ಹೇಳಿಕೆ ಬಗ್ಗೆ ಏನೆಲ್ಲ ಚರ್ಚೆ ಆಗ್ತಿದೆ?
ಆಫ್ the record ವೀಕ್ಷಿಸಿ ಸಂಜೆ ಏಳು ಗಂಟೆಗೆ.
ವರಮಹಾಲಕ್ಷ್ಮಿ ಹಬ್ಬ ಎಂಟಕ್ಕೆ ಬಂದಿದ್ದು ಸರಿನಾ ಯಾಕೆ? ಯಾವ ತಿಥಿ ಯಾವ ರಾಶಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ?